ನನ್ನ ಇಂಟರ್ನ್ಶಿಪ್ ಕನ್ವರ್ಟ್ ಆಗಿ ಪ್ರೀ ಪ್ಲೇಸ್ಮೆಂಟ್ ಆಫರ್, ಅಂದ್ರೆ ನನಗೆ ಫುಲ್ ಟೈಮ್ ಜಾಬ್ ಸಿಕ್ಕಿದೆ ರಾಲ್ಸ್ ರಾಯ್ಸ್ ಅಲ್ಲಿ. ನನಗೆ ನಂಬಲಿಕ್ಕೆ ಆಗಿಲ್ಲ ಆ ಕ್ಷಣ. ರಾಲ್ಸ್ ರಾಯ್ಸ್ ಏನ್ ಮಾಡ್ತಂದ್ರೆ ಜೆಟ್ ಇಂಜಿನ್ ಮ್ಯಾನುಫ್ಯಾಕ್ಚರಿಂಗ್. ಮೊನ್ನೆ ನಡೆದಿದ್ದ ಇಂಡಿಯಾ ಪಾಕಿಸ್ತಾನ್ ವಾರ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ನಾನು ಒಬ್ಬಳು ಪ್ರೋಗ್ರಾಮರ್ ಅಂಡ್ ನಾನು ಡಿಸೈನ್ ಮಾಡಿದ ಇಂಜಿನ್ ಅದು.
ರಾಜ್ಯ ಒಕ್ಕಲಿಗರ ಸಂಘವು ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ ಸಹಯೋಗದೊಂದಿಗೆ ಒಕ್ಕಲಿಗ ಜನಾಂಗದ SSLC ಮತ್ತು PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ತೇರ್ಗಡೆ ಹೊಂದಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಪಟ್ಟನಾಯಕನಹಳ್ಳಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಂಜಾವಧೂತ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪ ಗೌಡರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಸುಮಾರು ಏಳ್ನೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಒಕ್ಕಲಿಗರ ಸಂಘದ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಿತಿ ಅಧ್ಯಕ್ಷ ವೆಂಕಟರಾಮೇಗೌಡ ಅವರು ಒಕ್ಕಲಿಗರ ಸಂಘವು ಬೆಳೆದು ಬಂದ ಹಾದಿಯ ಬಗ್ಗೆ ಮಾಹಿತಿ ನೀಡಿದರು. ಹೆಮ್ಮರವಾಗಿ ಬೆಳೆದಿರುವ ಸಂಘವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ಸಂಘದ ನಿರ್ದೇಶಕರ ಮೇಲಿದೆ. ಕೆಂಪೇಗೌಡ ಆಸ್ಪತ್ರೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿ ಹಾಗೂ ಹೆರಿಗೆ ಚಿಕಿತ್ಸೆಯನ್ನು ಉಚಿತವಾಗಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಸಾಹಿತಿ ಡಾಕ್ಟರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಜನಮುಖಿಯಾದ ಧರ್ಮವನ್ನು ತನ್ನದಾಗಿಸಿಕೊಂಡಿರುವ ಒಕ್ಕಲಿಗ ಜನಾಂಗವು ಭೂಮಿಯ ಮೇಲೆ ಅಭಿಮಾನವನ್ನು ಹೊಂದಿದೆ ಎಂದರು. ಕೃಷಿಗೆ ಪೂರಕವಾದ ಎಲ್ಲ ಜನಾಂಗವನ್ನು ಕರೆದೊಯ್ಯುತ್ತಿದೆ. ಒಕ್ಕಲಿಗ ಸಂಘವು ಎಲ್ಲರನ್ನು ಒಗ್ಗೂಡಿಸುವ ಕೆಲಸ ಮಾಡಬೇಕಾಗುತ್ತದೆ. ನಮ್ಮ ಜನಾಂಗವನ್ನು ಸಂಘಟಿಸುವ ಕೆಲಸ ಈ ಸಂಘ ಮಾಡುತ್ತಿದೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದೆ ಇದ್ದೇವೆ, ಆದರೆ ಸಾಂಸ್ಕೃತಿಕವಾಗಿ ಮುಂದೆ ಬರಬೇಕಿದೆ. ಒಕ್ಕಲಿಗ ಸಮುದಾಯವು ಸರ್ವ ಜನಾಂಗದ ಹಿತವನ್ನು ಕಾಪಾಡುತ್ತಾ ಅತ್ಯಂತ ಸ್ವಾಭಿಮಾನ ಹೊಂದಿದ ಜನಾಂಗವಾಗಿದೆ ಎಂದರು.
Vokkaliagara Sangha, ಒಕ್ಕಲಿಗರಿದ್ದಾರಲ್ಲ, ಇದೊಂದು ಸ್ವತಂತ್ರವಾದ ಧರ್ಮವನ್ನು ಅನುಸರಿಸ್ತಾ ಇರ್ತಕ್ಕಂಥ ಒಂದು ಜನಾಂಗ ಇದು. ಇದು ಯಾವುದೇ ಧರ್ಮವನ್ನು ಅನುಸರಿಸದೆ ಇದು ಜನಮುಖಿಯಾಗಿರ್ತಕ್ಕಂಥ ಧರ್ಮವನ್ನು ತನ್ನದಾಗಿ ಮಾಡಿಕೊಂಡಿರ್ತಕ್ಕಂಥ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿತಾಯ ಒಂದು ಎತ್ತೊಂದು ಗಳಿಗೆ ನೆನೆಯೇನ ಅಂತ, ಎತ್ತೊಂದು ಗಳಿಗೆ ನೆನೆಯೇನ ಅಂತ. ಇಲ್ಲಿ ಶಿವನನ್ನ ಪ್ರಾರ್ಥನೆ ಮಾಡೋದಿಲ್ಲ, ವಿಷ್ಣುವನ್ನ ಪ್ರಾರ್ಥನೆ ಮಾಡೋದಿಲ್ಲ. ಯಾವುದು ನಮ್ಮ ಬದುಕಿಗೆ ಆಧಾರವಾಗಿದೆಯೋ, ಯಾವುದು ನಮ್ಮ ಬದುಕಿಗೆ ಸ್ಫೂರ್ತಿಯಾಗಿದೆಯೋ, ಯಾವುದು ನಮ್ಮ ಬದುಕನ್ನು ಮುನ್ನಡೆಸ್ತಾ ಇದೆಯೋ, ಯಾವುದು ಜಾತಿ ಕುಲ ಗೋತ್ರಗಳನ್ನ ನಮ್ಮ ಮನಸ್ಸಿನಲ್ಲಿ ಬಿತ್ತದೇನೆ ನಮ್ಮನ್ನು ಕೊರಿತಾ ಇದೆಯೋ ಅಂತಹ ಭೂಮಿಯ ಬಗೆಗಿನ ಭೂಮಿಯ ಬಗೆಗೆ ಅಭಿಮುಖವಾಗಿ ಸಾಗ್ತಾ ಇರ್ತಕ್ಕಂಥ ಧರ್ಮ ನಮ್ಮದು ಅನ್ನುವಂಥದ್ದನ್ನು ನಾವು ಮೊದಲನೇ ಮನಸ್ಸು ಮಾಡಿಕೊಳ್ಬೇಕು. ನಮಗೆ ಇವತ್ತು ಧಾರ್ಮಿಕ ಗುರುಗಳಾಗಿ ಮೂರು ಜನ ಇದ್ದಾರೆ. ಧಾರ್ಮಿಕ ಗುರುಗಳಾಗಿ ಇವತ್ತು ನಮ್ಮ ಮುಂದೆ ಮೂರು ಜನ ಇದ್ದಾರೆ. ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ನಾಥ ಮಹಾಸ್ವಾಮಿಗಳಿದ್ದಾರೆ. ಹಾಗೆಯೇ ಡಾಕ್ಟರ್ ನಂಜಾವಧೂತನಾಥ ಮಹಾಸ್ವಾಮಿಗಳಿದ್ದಾರೆ. ಇತ್ತೀಚೆಗೆ ಪಟ್ಟಕ್ಕೆ ಬಂದಂಥ ನಿಶ್ಚಲಾನಂದ ಮಹಾಸ್ವಾಮೀಜಿಗಳಿದ್ದಾರೆ. ಈ ಮೂರು ಜನ ಧಾರ್ಮಿಕ ಗುರುಗಳು ನಮಗಿದ್ರೆ, ನಮಗೆ ಸಾಂಸ್ಕೃತಿಕ ನೇತಾರರಾಗಿರ್ತಕ್ಕಂಥವ್ರು ಸನ್ಮಾನ್ಯ ಕುವೆಂಪು ಅವರಿದ್ದಾರೆ. ಕುವೆಂಪು ಅವರು ಏನು ಹೇಳಿದ್ರು? ವಿಶ್ವಕವಿ ಕುವೆಂಪು ಅವರು ಏನು ಹೇಳಿದ್ರು? ಸರ್ವ ಜನಾಂಗದ ಶಾಂತಿಯ ತೋಟ, ಇಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನ ಅತ್ಯಂತ ನೆಮ್ಮದಿಯಿಂದ ಸುಖವಾಗಿ ಬದುಕಬೇಕು ಅನ್ನುವಂಥ ಒಂದು ಆಶಯವನ್ನ ಇಟ್ಟುಕೊಂಡು ಬದುಕಿದಂಥ ಅವರು ಕುವೆಂಪು ಅವರಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ನಾಡನ್ನ, ಈ ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರು ಇವತ್ತು ನಮ್ಮ ಮಧ್ಯದಲ್ಲಿ ಜೀವಂತವಾಗಿದ್ದಾರೆ. ಕೆಂಪೇಗೌಡರು ಎಲ್ಲ ಜನಾಂಗದವರನ್ನ ಇಲ್ಲಿ ಬೆಂಗಳೂರಿಗೆ ಕರೆತಂದು ಇಟ್ಕೊಂಡಂಥವ್ರು.
ಇದೇ ಸಂದರ್ಭದಲ್ಲಿ robotic software engineer Rituparna K S, ಸೇವಾನಿರತ ಯೋಧ ಬಿಎಸ್ ಭೀಮೇಗೌಡ, ರೈತರತ್ನ ಪ್ರಶಸ್ತಿ ಪುರಸ್ಕೃತ ಸಿ ಪುಟ್ಟಸ್ವಾಮಿ, ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಮಾಗಡಿ ಆರ್ ಗುರುದೇವ್ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಗೌರವ ಅಧ್ಯಕ್ಷ ಟಿ ಹನುಮಂತಯ್ಯ, ಸಹಾಯಕ ಕಾರ್ಯದರ್ಶಿ ಆರ್ ಹನುಮಂತರಾಯಪ್ಪ, ನಿರ್ದೇಶಕರಾದ C M Maregowda, Ashok H N, M Puttaswamy, doctor T H Anjinappa, doctor V Narayanaswamy, Krishnappa Rangamma ಟ್ರಸ್ಟ್ನ ನಿರ್ದೇಶಕರಾದ ಅಶ್ವಿನಿ ರಾಘೇಂದ್ರ ಮತ್ತಿತರರು ಉಪಸ್ಥಿತಿ ಇದ್ದರು.